ಈ ದೆಹಲಿ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ಈಗ ಲಭ್ಯ ಆಗ್ತಾ ಇದೆ. ಪ್ರಮುಖವಾಗಿ ಈ ಕಾರಿನ ಸ್ಫೋಟ ಆಗಿದೆ. ಈ ಕಾರಿನ ಮೂಲವನ್ನ ಈಗ ಪತ್ತೆ ಹಚ್ತಾ ಇದ್ದಾರೆ ಪೊಲೀಸರು. ಅಸಲಿಗೆ ಏನೇ ನಡೀತು? ಅಮೀರ್ ಹೆಸರಲ್ಲಿ ಕಾರನ್ನ ಖರೀದಿಸಿರೋದು ಡಾಕ್ಟರ್ ಉಮರ್. ಶ್ರೀನಗರ ಸರ್ಕಾರಿ ಮೆಡಿಕಲ್ ಕಾಲೇಜಲ್ಲಿ ಓದಿರುವಂತಹ ಉಮರ್ ದೆಹಲಿಗೆ ತೆರಳೋ ಮೊದಲು ಜಿಎಂಸಿ ಅನಂತ್ನಾಗ್ನಲ್ಲಿ ಕೆಲಸ ಕೂಡ ಮಾಡ್ಕೊಂಡಿದ್ದ ಈತ. ಫರೀದಾಬಾದ್ನ ಅಲ್ ಫಲಾಹ್ ವಿವಿಯಲ್ಲಿ ಉಮರ್ ಉದ್ಯೋಗವನ್ನ ಮಾಡ್ತಾ ಇದ್ದ. ಉದ್ಯೋಗದಲ್ಲಿ ಆತ ಡಾಕ್ಟರ್. ವಿವಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಂತ ಡಾಕ್ಟರ್ ಉಮರ್ ನಬಿ ಕಳೆದ ತಿಂಗಳಷ್ಟೇ ಅಮೀರ್ ಹೆಸರಲ್ಲಿ ಕಾರನ್ನ ಈ ಉಮರ್ ಖರೀದಿ ಮಾಡಿದ್ದ. ಈತನೇ ಡಾಕ್ಟರ್ ಉಮರ್ ನಬಿ. ಆತ ಆ ಕಾರಲ್ಲಿ ಕಾಣಿಸ್ಕೊಂಡಿರೋದು. ಈ ಸಿಸಿಟಿವಿ ಫುಟೇಜಸ್ ಏನ್ ಸಿಕ್ಕಿದ್ಯಲ್ಲ, ಅದರಲ್ಲಿ ಇಬ್ಬರು ಕಾಣಿಸ್ಕೊಂಡಿದ್ದಾರೆ. ಒಬ್ಬ ಕಾರಲ್ಲಿ ಕೂತಿರುವಂತವನು, ಡ್ರೈವರ್ ಸೀಟಲ್ಲಿ ಕೂತಿರುವಂತವನು, ಅದರ ಜೊತೆಯಲ್ಲಿ ಆ ಕಾರಿನ ಪಕ್ಕದಲ್ಲಿ ಒಬ್ಬ ನಿಂತಿದ್ದಾನೆ. ಆ ಇಬ್ಬರ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಈಗ ನಡೀತಾ ಇದೆ. ಆ ಇಬ್ಬರ ಮೂಲವನ್ನ ಪತ್ತೆ ಹಚ್ತಾ ಇದ್ದಾರೆ. ಈ ಡಾಕ್ಟರ್ ಉಮರ್ ನಬಿ ಈ ಕಾರನ್ನ ಚಲಾವಣೆ ಮಾಡ್ತಾ ಇದ್ದಂಥವನು ಈತ ಅಸಲಿಗೆ ಎಲ್ಲಿ ಅವನು ಅನ್ನುವಂತ ನಿಟ್ಟಿನಲ್ಲಿ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅಮೀರ್ ಹೆಸರಲ್ಲಿ ಕಾರನ್ನ ಈತ ಖರೀದಿ ಮಾಡಿದ್ದ ಅನ್ನುವಂತ ಮಾಹಿತಿ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಅದರಲ್ಲೂ ಕೂಡ ಬಹಳ ಇಂಟ್ರೆಸ್ಟಿಂಗ್ ಅಂತಂದ್ರೆ ಕಳೆದ ತಿಂಗಳಷ್ಟೇ ಈ ಕಾರ್ ಖರೀದಿ ಮಾಡಿರೋದು. ಹಾಗಾದ್ರೆ ಸ್ಫೋಟದ ಸಂಚು ಕಳೆದ ತಿಂಗಳಿಂದಲೇ ಆಗಿತ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು, ಅಥವಾ ಸ್ಫೋಟಕ್ಕಂತಾನೆ ಈ ಕಾರು ಖರೀದಿ ಮಾಡಿದ್ರ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಈ ದೆಹಲಿ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ಈಗ ಲಭ್ಯ ಆಗ್ತಾ ಇದೆ. ಪ್ರಮುಖವಾಗಿ ಈ ಕಾರಿನ ಸ್ಫೋಟ ಆಗಿದೆ. ಈ ಕಾರಿನ ಮೂಲವನ್ನ ಈಗ ಪತ್ತೆ ಹಚ್ತಾ ಇದ್ದಾರೆ ಪೊಲೀಸರು. ಅಸಲಿಗೆ ಏನೇ ನಡೀತು? ಅಮೀರ್ ಹೆಸರಲ್ಲಿ ಕಾರನ್ನ ಖರೀದಿಸಿರೋದು ಡಾಕ್ಟರ್ ಉಮರ್. ಶ್ರೀನಗರ ಸರ್ಕಾರಿ ಮೆಡಿಕಲ್ ಕಾಲೇಜಲ್ಲಿ ಓದಿರುವಂತಹ ಉಮರ್ ದೆಹಲಿಗೆ ತೆರಳೋ ಮೊದಲು ಜಿಎಂಸಿ ಅನಂತ್ನಾಗ್ನಲ್ಲಿ ಕೆಲಸ ಕೂಡ ಮಾಡ್ಕೊಂಡಿದ್ದ ಈತ. ಫರೀದಾಬಾದ್ನ ಅಲ್ ಫಲಾಹ್ ವಿವಿಯಲ್ಲಿ ಉಮರ್ ಉದ್ಯೋಗವನ್ನ ಮಾಡ್ತಾ ಇದ್ದ. ಉದ್ಯೋಗದಲ್ಲಿ ಆತ ಡಾಕ್ಟರ್. ವಿವಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಂತ ಡಾಕ್ಟರ್ ಉಮರ್ ನಬಿ ಕಳೆದ ತಿಂಗಳಷ್ಟೇ ಅಮೀರ್ ಹೆಸರಲ್ಲಿ ಕಾರನ್ನ ಈ ಉಮರ್ ಖರೀದಿ ಮಾಡಿದ್ದ. ಈತನೇ ಡಾಕ್ಟರ್ ಉಮರ್ ನಬಿ. ಆತ ಆ ಕಾರಲ್ಲಿ ಕಾಣಿಸ್ಕೊಂಡಿರೋದು. ಈ ಸಿಸಿಟಿವಿ ಫುಟೇಜಸ್ ಏನ್ ಸಿಕ್ಕಿದ್ಯಲ್ಲ, ಅದರಲ್ಲಿ ಇಬ್ಬರು ಕಾಣಿಸ್ಕೊಂಡಿದ್ದಾರೆ. ಒಬ್ಬ ಕಾರಲ್ಲಿ ಕೂತಿರುವಂತವನು, ಡ್ರೈವರ್ ಸೀಟಲ್ಲಿ ಕೂತಿರುವಂತವನು, ಅದರ ಜೊತೆಯಲ್ಲಿ ಆ ಕಾರಿನ ಪಕ್ಕದಲ್ಲಿ ಒಬ್ಬ ನಿಂತಿದ್ದಾನೆ. ಆ ಇಬ್ಬರ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಈಗ ನಡೀತಾ ಇದೆ. ಆ ಇಬ್ಬರ ಮೂಲವನ್ನ ಪತ್ತೆ ಹಚ್ತಾ ಇದ್ದಾರೆ. ಈ ಡಾಕ್ಟರ್ ಉಮರ್ ನಬಿ ಈ ಕಾರನ್ನ ಚಲಾವಣೆ ಮಾಡ್ತಾ ಇದ್ದಂಥವನು ಈತ ಅಸಲಿಗೆ ಎಲ್ಲಿ ಅವನು ಅನ್ನುವಂತ ನಿಟ್ಟಿನಲ್ಲಿ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅಮೀರ್ ಹೆಸರಲ್ಲಿ ಕಾರನ್ನ ಈತ ಖರೀದಿ ಮಾಡಿದ್ದ ಅನ್ನುವಂತ ಮಾಹಿತಿ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಅದರಲ್ಲೂ ಕೂಡ ಬಹಳ ಇಂಟ್ರೆಸ್ಟಿಂಗ್ ಅಂತಂದ್ರೆ ಕಳೆದ ತಿಂಗಳಷ್ಟೇ ಈ ಕಾರ್ ಖರೀದಿ ಮಾಡಿರೋದು. ಹಾಗಾದ್ರೆ ಸ್ಫೋಟದ ಸಂಚು ಕಳೆದ ತಿಂಗಳಿಂದಲೇ ಆಗಿತ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು, ಅಥವಾ ಸ್ಫೋಟಕ್ಕಂತಾನೆ ಕಾರು ಖರೀದಿ ಮಾಡಿದ್ರ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಈ ದೆಹಲಿ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ಈಗ ಲಭ್ಯ ಆಗ್ತಾ ಇದೆ. ಪ್ರಮುಖವಾಗಿ ಈ ಕಾರಿನ ಸ್ಫೋಟ ಆಗಿದೆ, ಈ ಕಾರಿನ ಮೂಲವನ್ನ ಈಗ ಪತ್ತೆ ಹಚ್ತಾ ಇದ್ದಾರೆ ಪೊಲೀಸರು. ಅಸಲಿಗೆ ಏನೇ ನಡೀತು? ಅಮೀರ್ ಹೆಸರಲ್ಲಿ ಕಾರನ್ನ ಖರೀದಿಸಿರೋದು ಡಾಕ್ಟರ್ ಉಮರ್. ಶ್ರೀನಗರ ಸರ್ಕಾರಿ ಮೆಡಿಕಲ್ ಕಾಲೇಜಲ್ಲಿ ಓದಿರುವಂತಹ ಉಮರ್ ದೆಹಲಿಗೆ ತೆರಳೋ ಮೊದಲು ಜಿಎಂಸಿ ಅನಂತ್ನಾಗ್ನಲ್ಲಿ ಕೆಲಸ ಕೂಡ ಮಾಡ್ಕೊಂಡಿದ್ದ ಈತ. ಫರೀದಾಬಾದ್ನ ಅಲ್ ಫಲಾಹ್ ವಿವಿಯಲ್ಲಿ ಉಮರ್ ಉದ್ಯೋಗವನ್ನ ಮಾಡ್ತಾ ಇದ್ದ. ಉದ್ಯೋಗದಲ್ಲಿ ಆತ ಡಾಕ್ಟರ್. ವಿವಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಂತ ಡಾಕ್ಟರ್ ಉಮರ್ ನಬಿ ಕಳೆದ ತಿಂಗಳಷ್ಟೇ ಅಮೀರ್ ಹೆಸರಲ್ಲಿ ಕಾರನ್ನ ಈ ಉಮರ್ ಖರೀದಿ ಮಾಡಿದ್ದ. ಈತನೇ ಡಾಕ್ಟರ್ ಉಮರ್ ನಬಿ. ಆತ ಆ ಕಾರಲ್ಲಿ ಕಾಣಿಸ್ಕೊಂಡಿರೋದು. ಈ ಸಿಸಿಟಿವಿ ಫುಟೇಜಸ್ ಏನ್ ಸಿಕ್ಕಿದ್ಯಲ್ಲ, ಅದರಲ್ಲಿ ಇಬ್ಬರು ಕಾಣಿಸ್ಕೊಂಡಿದ್ದಾರೆ. ಒಬ್ಬ ಕಾರಲ್ಲಿ ಕೂತಿರುವಂತವನು, ಡ್ರೈವರ್ ಸೀಟಲ್ಲಿ ಕೂತಿರುವಂತವನು, ಅದರ ಜೊತೆಯಲ್ಲಿ ಆ ಕಾರಿನ ಪಕ್ಕದಲ್ಲಿ ಒಬ್ಬ ನಿಂತಿದ್ದಾನೆ. ಆ ಇಬ್ಬರ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಈಗ ನಡೀತಾ ಇದೆ. ಆ ಇಬ್ಬರ ಮೂಲವನ್ನ ಪತ್ತೆ ಹಚ್ತಾ ಇದ್ದಾರೆ. ಈ ಡಾಕ್ಟರ್ ಉಮರ್ ನಬಿ ಈ ಕಾರನ್ನ ಚಲಾವಣೆ ಮಾಡ್ತಾ ಇದ್ದಂಥವನು, ಈತ ಅಸಲಿಗೆ ಎಲ್ಲಿ ಅವನು ಅನ್ನುವಂತ ನಿಟ್ಟಿನಲ್ಲಿ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅಮೀರ್ ಹೆಸರಲ್ಲಿ ಕಾರನ್ನ ಈತ ಖರೀದಿ ಮಾಡಿದ್ದ ಅನ್ನುವಂತ ಮಾಹಿತಿ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಅದರಲ್ಲೂ ಕೂಡ ಬಹಳ ಇಂಟ್ರೆಸ್ಟಿಂಗ್ ಅಂತಂದ್ರೆ ಕಳೆದ ತಿಂಗಳಷ್ಟೇ ಈ ಕಾರ್ ಖರೀದಿ ಮಾಡಿರೋದು. ಹಾಗಾದ್ರೆ ಸ್ಫೋಟದ ಸಂಚು ಕಳೆದ ತಿಂಗಳಿಂದಲೇ ಆಗಿತ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು, ಅಥವಾ ಸ್ಫೋಟಕ್ಕಂತಾನೆ ಕಾರು ಖರೀದಿ ಮಾಡಿದ್ರ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಈ ದೆಹಲಿ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ಈಗ ಲಭ್ಯ ಆಗ್ತಾ ಇದೆ. ಪ್ರಮುಖವಾಗಿ ಈ ಕಾರಿನ ಸ್ಫೋಟ ಆಗಿದೆ, ಈ ಕಾರಿನ ಮೂಲವನ್ನ ಈಗ ಪತ್ತೆ ಹಚ್ತಾ ಇದ್ದಾರೆ ಪೊಲೀಸರು. ಅಸಲಿಗೆ ಏನೇ ನಡೀತು? ಅಮೀರ್ ಹೆಸರಲ್ಲಿ ಕಾರನ್ನ ಖರೀದಿಸಿರೋದು ಡಾಕ್ಟರ್ ಉಮರ್. ಶ್ರೀನಗರ ಸರ್ಕಾರಿ ಮೆಡಿಕಲ್ ಕಾಲೇಜಲ್ಲಿ ಓದಿರುವಂತಹ ಉಮರ್ ದೆಹಲಿಗೆ ತೆರಳೋ ಮೊದಲು ಜಿಎಂಸಿ ಅನಂತ್ನಾಗ್ನಲ್ಲಿ ಕೆಲಸ ಕೂಡ ಮಾಡ್ಕೊಂಡಿದ್ದ ಈತ. ಫರೀದಾಬಾದ್ನ ಅಲ್ ಫಲಾಹ್ ವಿವಿಯಲ್ಲಿ ಉಮರ್ ಉದ್ಯೋಗವನ್ನ ಮಾಡ್ತಾ ಇದ್ದ. ಉದ್ಯೋಗದಲ್ಲಿ ಆತ ಡಾಕ್ಟರ್. ವಿವಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಂತ ಡಾಕ್ಟರ್ ಉಮರ್ ನಬಿ ಕಳೆದ ತಿಂಗಳಷ್ಟೇ ಅಮೀರ್ ಹೆಸರಲ್ಲಿ ಕಾರನ್ನ ಈ ಉಮರ್ ಖರೀದಿ ಮಾಡಿದ್ದ.
ಈತನೇ ಡಾಕ್ಟರ್ ಉಮರ್ ನಬಿ. ಆತ ಆ ಕಾರಲ್ಲಿ ಕಾಣಿಸ್ಕೊಂಡಿರೋದು. ಈ ಸಿಸಿಟಿವಿ ಫುಟೇಜಸ್ ಏನ್ ಸಿಕ್ಕಿದ್ಯಲ್ಲ, ಅದರಲ್ಲಿ ಇಬ್ಬರು ಕಾಣಿಸ್ಕೊಂಡಿದ್ದಾರೆ. ಒಬ್ಬ ಕಾರಲ್ಲಿ ಕೂತಿರುವಂತವನು, ಡ್ರೈವರ್ ಸೀಟಲ್ಲಿ ಕೂತಿರುವಂತವನು, ಅದರ ಜೊತೆಯಲ್ಲಿ ಆ ಕಾರಿನ ಪಕ್ಕದಲ್ಲಿ ಒಬ್ಬ ನಿಂತಿದ್ದಾನೆ. ಆ ಇಬ್ಬರ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಈಗ ನಡೀತಾ ಇದೆ. ಆ ಇಬ್ಬರ ಮೂಲವನ್ನ ಪತ್ತೆ ಹಚ್ತಾ ಇದ್ದಾರೆ. ಈ ಡಾಕ್ಟರ್ ಉಮರ್ ನಬಿ ಈ ಕಾರನ್ನ ಚಲಾವಣೆ ಮಾಡ್ತಾ ಇದ್ದಂಥವನು, ಈತ ಅಸಲಿಗೆ ಎಲ್ಲಿ ಅವನು ಅನ್ನುವಂತ ನಿಟ್ಟಿನಲ್ಲಿ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅಮೀರ್ ಹೆಸರಲ್ಲಿ ಕಾರನ್ನ ಈತ ಖರೀದಿ ಮಾಡಿದ್ದ ಅನ್ನುವಂತ ಮಾಹಿತಿ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಅದರಲ್ಲೂ ಕೂಡ ಬಹಳ ಇಂಟ್ರೆಸ್ಟಿಂಗ್ ಅಂತಂದ್ರೆ ಕಳೆದ ತಿಂಗಳಷ್ಟೇ ಈ ಕಾರ್ ಖರೀದಿ ಮಾಡಿರೋದು. ಹಾಗಾದ್ರೆ ಸ್ಫೋಟದ ಸಂಚು ಕಳೆದ ತಿಂಗಳಿಂದಲೇ ಆಗಿತ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು, ಅಥವಾ ಸ್ಫೋಟಕ್ಕಂತಾನೆ ಈ ಕಾರು ಖರೀದಿ ಮಾಡಿದ್ರ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಈ ದೆಹಲಿ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ಈಗ ಲಭ್ಯ ಆಗ್ತಾ ಇದೆ. ಪ್ರಮುಖವಾಗಿ ಈ ಕಾರಿನ ಸ್ಫೋಟ ಆಗಿದೆ, ಈ ಕಾರಿನ ಮೂಲವನ್ನ ಈಗ ಪತ್ತೆ ಹಚ್ತಾ ಇದ್ದಾರೆ ಪೊಲೀಸರು. ಅಸಲಿಗೆ ಏನೇ ನಡೀತು? ಅಮೀರ್ ಹೆಸರಲ್ಲಿ ಕಾರನ್ನ ಖರೀದಿಸಿರೋದು ಡಾಕ್ಟರ್ ಉಮರ್. ಶ್ರೀನಗರ ಸರ್ಕಾರಿ ಮೆಡಿಕಲ್ ಕಾಲೇಜಲ್ಲಿ ಓದಿರುವಂತಹ ಉಮರ್ ದೆಹಲಿಗೆ ತೆರಳೋ ಮೊದಲು ಜಿಎಂಸಿ ಅನಂತ್ನಾಗ್ನಲ್ಲಿ ಕೆಲಸ ಕೂಡ ಮಾಡ್ಕೊಂಡಿದ್ದ ಈತ. ಫರೀದಾಬಾದ್ನ ಅಲ್ ಫಲಾಹ್ ವಿವಿಯಲ್ಲಿ ಉಮರ್ ಉದ್ಯೋಗವನ್ನ ಮಾಡ್ತಾ ಇದ್ದ. ಉದ್ಯೋಗದಲ್ಲಿ ಆತ ಡಾಕ್ಟರ್. ವಿವಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಂತಹ ಡಾಕ್ಟರ್ ಉಮರ್ ನಬಿ ಕಳೆದ ತಿಂಗಳಷ್ಟೇ ಅಮೀರ್ ಹೆಸರಲ್ಲಿ ಕಾರನ್ನ ಈ ಉಮರ್ ಖರೀದಿ ಮಾಡಿದ್ದ. ಈತನೇ ಡಾಕ್ಟರ್ ಉಮರ್ ನಬಿ. ಆತ ಆ ಕಾರಲ್ಲಿ ಕಾಣಿಸ್ಕೊಂಡಿರೋದು. ಈ ಸಿಸಿಟಿವಿ ಫುಟೇಜಸ್ ಏನ್ ಸಿಕ್ಕಿದ್ಯಲ್ಲ, ಅದರಲ್ಲಿ ಇಬ್ಬರು ಕಾಣಿಸ್ಕೊಂಡಿದ್ದಾರೆ. ಒಬ್ಬ ಕಾರಲ್ಲಿ ಕೂತಿರುವಂತವನು, ಡ್ರೈವರ್ ಸೀಟಲ್ಲಿ ಕೂತಿರುವಂತವನು, ಅದರ ಜೊತೆಯಲ್ಲಿ ಆ ಕಾರಿನ ಪಕ್ಕದಲ್ಲಿ ಒಬ್ಬ ನಿಂತಿದ್ದಾನೆ. ಆ ಇಬ್ಬರ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಈಗ ನಡೀತಾ ಇದೆ. ಆ ಇಬ್ಬರ ಮೂಲವನ್ನ ಪತ್ತೆ ಹಚ್ತಾ ಇದ್ದಾರೆ. ಈ ಡಾಕ್ಟರ್ ಉಮರ್ ನಬಿ ಈ ಕಾರನ್ನ ಚಲಾವಣೆ ಮಾಡ್ತಾ ಇದ್ದಂಥವನು, ಈತ ಅಸಲಿಗೆ ಎಲ್ಲಿ ಅವನು ಅನ್ನುವಂತ ನಿಟ್ಟಿನಲ್ಲಿ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅಮೀರ್ ಹೆಸರಲ್ಲಿ ಕಾರನ್ನ ಈತ ಖರೀದಿ ಮಾಡಿದ್ದ ಅನ್ನುವಂತ ಮಾಹಿತಿ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಅದರಲ್ಲೂ ಕೂಡ ಬಹಳ ಇಂಟ್ರೆಸ್ಟಿಂಗ್ ಅಂತಂದ್ರೆ ಕಳೆದ ತಿಂಗಳಷ್ಟೇ ಈ ಕಾರ್ ಖರೀದಿ ಮಾಡಿರೋದು. ಹಾಗಾದ್ರೆ ಸ್ಫೋಟದ ಸಂಚು ಕಳೆದ ತಿಂಗಳಿಂದಲೇ ಆಗಿತ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು, ಅಥವಾ ಸ್ಫೋಟಕ್ಕಂತಾನೆ ಈ ಕಾರು ಖರೀದಿ ಮಾಡಿದ್ರ ಅನ್ನುವಂತ ಪ್ರಶ್ನೆ ಕೂಡ ಇದೆ.